ಅಂತ ನಾನು ಬರ್ತಾ ಇದ್ದಾಗ ನಮ್ಮ ಸೈಡ್ ಹತ್ರ ಸರ್ ಪ್ರೈವೇಟ್ ಸರ್ವೆ ನಿಂತಿದ್ದ.
ಎಲ್ಲಿ ಎಲ್ಲಿ ಯಾವ ಊರಲ್ಲಿ?
ಐರ್ಗೆ ಗ್ರಾಮದಲ್ಲಿ ಐರ್ಗೆ ಗ್ರಾಮದಲ್ಲಿ ಸರ್ವೆ ಅವ್ನು ನಿಂತಿದ್ದ. ನಾನು ಕೇಳಿದೆ, ಏನಪ್ಪ ಏನು ಮಾಡ್ತಾಯಿದ್ಯಾ ಅಂತ. ಅವ್ನು ಕೇಳ್ತಾ ಇದ್ದಾಗ ನಮ್ಮ ಎದುರುದಾರವ್ರು ಬಂದು, ಈ ಪ್ರಕರಣ ಆಲ್ರೆಡಿ ಒಂದು ಐದು ವರ್ಷದಿಂದ ನ್ಯಾಯಾಲಯದಲ್ಲದೆ ಇದ್ದರೂ ಸಹ ನಾನು ಕೇಳಕ್ಕೆ ಹೋದಾಗ ಅವರೆಲ್ಲ ಸೇರಿ ನನ್ನ ಮೇಲೆ ಹೊಡೆದು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎನ್ ಜಯ, ಅವರ ಗಂಡ ನಾಗರಾಜ, ಇಬ್ಬರು ಮಕ್ಕಳು ಅನಿಲು ಸುನೀಲು, ನಾಲ್ಕು ಜನ ಸೇರಿ ನಿನ್ನ ಸಾಯಿಸ್ಬಿಡ್ತೀನಿ, ನಿನ್ನ ಎತ್ಬಿಡ್ತೀನಿ ಅಂತ ಎಲ್ಲ ಹೇಳಿ ಹೆದರಿಸಿ ನನ್ನ ಈ ಥರ ಮಾಡಿದ್ದಾರೆ ಸರ್. ನೋಡಿ, ಕೈಗಳೆಲ್ಲ ಏಟು ಹೊಡೆದು ಎಲ್ಲ ನನ್ನ ಮೊಬೈಲೆಲ್ಲ ಕಿತ್ತಾಕಿ.
ಆ ಸೈಟ್ ಯಾರ್ದು ಅದು?
ಅದು ನಮ್ಮ ತಂದೆದು ಸರ್, ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತಗೊಂಡಿದ್ದು ಅದು. ಅದು ಪ್ರಕರಣ ನಡೀತಾ ಇದೆ. ಆದರೂ ಸಹ ನಾನು ನಾಲ್ಕೈದು ಬಾರಿ ಸ್ಟೇಷನಲ್ಲಿ ಕಂಪ್ಲೇಂಟು ಕೊಟ್ಟಿದ್ದೀನಿ. ಕೊಟ್ಟಿದ್ರು ಬಂದು ಅಲ್ಲಿ ಬಂದಾಗ ಕಂಪ್ಲೇಂಟ್ ಸ್ಟೇಷನಲ್ಲಿ ಏನು ಹೇಳಲ್ಲ, ಬಂದು ಬಂದು ಇಲ್ಲಿ ಸುಮ್ಮನೆ ತೊಂದರೆಗಳು ಕೊಡ್ತಾನೆ ಇರ್ತಾರೆ. ನಮ್ಮ ಸೈಡ್ ಇದ್ದಂಥ ಮರಗಳೆಲ್ಲ ಕಡಿದು ಹಾಕವ್ರೆ. ಕೇಳಕ್ಕೆ ಹೋದರೆ ಬರೀ ಹೊಡೆಯೋದು ಬಡಿಯೋದು ಅದನ್ನೇ ಮಾಡ್ತಾರೆ ಸರ್ ಅಲ್ಲಿ. ಅವ್ರ ಮಗ ಒಬ್ಬ ಪೊಲೀಸು ಪಿ ಸಿ ಆಗ್ಯವನೇ ಸರ್, ಅವನದೇ ಭಾಳ ದೊಡ್ಡ ರೌಡಿ.